ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿರುವ ಕೇಂದ್ರ ಬಜೆಟ್ ಎಲ್ಲ ವರ್ಗದವರನ್ನು ಒಳಗೊಂಡಿದ್ದು, ಇದು ದೂರದೃಷ್ಟಿಯುಳ್ಳ ದೀರ್ಘಾವಧಿಯ ಉತ್ತಮ ಬಜೆಟ್ ಎಂದು ಮಾಜಿ ಶಾಸಕ ಕೆಜಿ ಬೋಪಯ್ಯ ಶ್ಲಾಘನೆ ವ್ಯಕ್ತಪಡಿಸಿದರು. ಜನಪ್ರಿಯ ಬಜೆಟ್ ಬದಲು ಜನಪರ ಬಜೆಟ್ ಮಂಡಿಸುವುದಾಗಿ ಪ್ರಧಾನಿ ಮೋದಿ ಹಾಗೂ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದರು. ಅದರಂತೆ ಕೆಳವರ್ಗದಿಂದ ಮೇಲ್ವರ್ಗದವರೆಗೆ ಎಲ್ಲರಿಗೂ ಅನುಕೂಲವಾಗುವಂತೆ ಜನಪರ ಬಜೆಟ್ ಮಂಡನೆ ಮಾಡಿದ್ದಾರೆ. ಈ ಬಜೆಟ್ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ಗೆ ಪೂರಕವಾಗಿದೆ. ಬಡ ಹಾಗೂ ಮಧ್ಯಮ ವರ್ಗದವರನ್ನು ಆರ್ಥಿಕವಾಗಿ ಸಶಕ್ತಗೊಳಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಇರಿಸಲಾಗಿದೆ. ಗ್ರಾಮೀಣಾಭಿವೃದ್ಧಿಗೆ ಹೆಚ್ಚು ಅನುದಾನ ಘೋಷಿಸಲಾಗಿದೆ. ಹೀಗಿದ್ದರೂ ಅನಗತ್ಯ ಟೀಕೆ ಮಾಡುವುದು ಸರಿಯಲ್ಲ ಎಂದು ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ಕೊಡಗಿಗೆ ಆಗಮಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ವಿಶೇಷ ಪ್ಯಾಕೇಜ್ ಘೋಷಿಸಿಲ್ಲ. ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದವರು ಕೇವಲ ಭೂಮಿ ಪೂಜೆ, ಉದ್ಘಾಟನೆಗಳಿಗೆ ಮಾತ್ರ ಸೀಮಿತರಾಗಿದ್ದಾರೆ. ಭಾಗಮಂಡಲ ಮೇಲ್ಸೇತುವೆ ಕಾಮಗಾರಿಗೆ ಅನುದಾನ ತಂದಿದ್ದು ಬಿಜೆಪಿ ಶಾಸಕರು. ಅದರ ಸ್ಮರಣೆಯೂ ಕಾಂಗ್ರೆಸ್ ನಾಯಕರಿಗಿಲ್ಲ. ಎಸ್ಪಿ ಕಚೇರಿ, ಜಿಲ್ಲಾ ಆಸ್ಪತ್ರೆಯ ನೂತನ ಕಟ್ಟಡ, ಸೋಮವಾರಪೇಟೆಯ ಟರ್ಫ್ ಮೈದಾನಕ್ಕೆ ಬಿಜೆಪಿ ಶಾಸಕರ ಕೊಡುಗೆ ಇದೆ ಎಂದ ಅವರು, ಜಿಲ್ಲೆಯಲ್ಲಿನ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ ಸರ್ಕಾರ ಮುಂದಾಗಬೇಕೆಂದು ಆಗ್ರಹಿಸಿದರು. ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ ಮಾತನಾಡಿ, ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ಚೆಂಬು ಮತ್ತು ಚಿಪ್ಪು ಹಿಡಿದು ಸುದ್ದಿಗೋಷ್ಠಿಗೆ ಬರುವ ಅವಶ್ಯಕತೆ ಇರಲಿಲ್ಲ. ಅವರಿಗೆ ಒಳ್ಳೆಯ ಬುದ್ಧಿ ಇದ್ದಿದ್ದರೆ ತಲಕಾವೇರಿಯಿಂದ ತೀರ್ಥ ಕೊಂಡೊಯ್ಯಬಹುದಿತ್ತು. ಚೆಂಬು ಪ್ರದರ್ಶಿಸುವುದು ಕೀಳುಮಟ್ಟದ ರಾಜಕಾರಣ ಎಂದ ಅವರು, ಸಾಧ್ಯವಾದರೆ ಕೊಡಗಿಗೆ ಮಂತ್ರಿ ಸ್ಥಾನ ಸಿಗುವಂತೆ ಮಾಡಲಿ ಎಂದು ಸವಾಲ್ ಹಾಕಿದರು. ಸುದ್ದಿಗೋಷ್ಠಿಯಲ್ಲಿ ವಕ್ತಾರರಾದ ತಳ್ಳೂರು ಕಿಶೋರ್, ಅರುಣ್ ಕುಮಾರ್, ಪ್ರಮುಖರಾದ ಸಜಿಲ್ ಕೃಷ್ಣನ್ ಹಾಜರಿದ್ದರು.
ಘಟನೆ ಉತ್ತರ ಭಾರತದಲ್ಲಿ ಆದರೆ ಇಲ್ಲಿ ಏನು ಮಾತಾಡ್ತಾರೆ, ಬಹಳ ಮಾತಾಡ್ತಾರೆ. ಆದರೆ ಮಂಡ್ಯದಲ್ಲಿ ಆಗಿದೆಯಲ್ಲ, ಯಾಕೆ? ಎಂಟು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ ಮಾಡ್ತಲ್ಲ, ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಗೃಹ ಮಂತ್ರಿಗಳು ಇದ್ದಾರೆ, ಅವ್ರಿಗೆ ಗೊತ್ತೇ ಇರೋದಿಲ್ಲ. ವ್ಯಕ್ತಿಗತವಾಗಿ ತುಂಬ ಒಳ್ಳೆ ಮನುಷ್ಯ, ನಾನು ವೈಯಕ್ತಿಕವಾಗಿ ಹತ್ತಿರದಿಂದ ಬಲ್ಲೆ, is a good man, good for nothing ಅಂತ ಆಗಿದೆ. ಒಳ್ಳೆಯದು, ಯಾವುದಕ್ಕೂ ಉಪಯೋಗ ಇಲ್ಲ. ಬಹುಶಃ ಎರಡು ಮೂರು ಪ್ರಕರಣಗಳಾದಾಗ ಹೇಳೋದು ಅವರು ಹೇಳಿದಾರಲ್ಲ, ಇದು ಎಲ್ಲ ನಮ್ಮ ಗಮನಕ್ಕೆ ಮೊದಲೇ ಬಂದಿದ್ದರೆ ಪ್ರಿವೆಂಟ್ ಮಾಡ್ಬೋದು. ಕಳ್ಳ ಮನೆಗೆ ನುಗ್ಗುವಾಗ ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡ್ತೀನಿ, ಇವತ್ತು ಇಂಥವ್ರ ಮನೆ ನುಗ್ತಾ ಇದ್ದೀನಿ, ನನ್ನ ತಡೀರಿ ಅಂತ, ತಾಕತ್ತಿದ್ರೆ ತಡೀರಿ ಅಂತ ಬಹುಶಃ ಹೇಳಬೇಕು ಅಂತ ಕಾಣುತ್ತೆ. ಈ ವ್ಯವಸ್ಥೆ ಇವತ್ತು ರಾಜ್ಯದಲ್ಲಿದೆ. ಪಾಪ ಹೋಮ್ ಮಿನಿಸ್ಟ್ರು ಅವ್ರಿಗೆ ಏನು ಗೊತ್ತೇ ಇರೋದಿಲ್ಲ. ಅದಕ್ಕಿಂತ ಮುಂದೆ ಮುಖ್ಯಮಂತ್ರಿಗಳು ಎಲ್ಲ ಹೇಳಾಗಿರ್ತದೆ, ಇವರು ಮತ್ತೆ ಅದಕ್ಕೆ ಏನೋ ಸಬಬು ಹೇಳುವಂಥದ್ದು ಎಲ್ಲಿದೆ? ಇಂಡಿಪೆಂಡೆನ್ಸು ಇಲ್ಲವೇ ಇಲ್ಲ. ಈ ರೀತಿಯ ಆಡಳಿತ. ಒಬ್ಬರು ಉಪಮುಖ್ಯಮಂತ್ರಿ ಅಂತ ಇದ್ದಾರೆ, ಸಂವಿಧಾನಿಕವಾಗಿ ಆ ಹುದ್ದೆ ಅಲ್ಲ, ಅದೇನೇ ಇರಲಿ, ಎಲ್ಲ ಸರ್ಕಾರಗಳು ಮಾಡ್ತಾ ಬಂದಿದ್ದಾವೆ. ಅವರು ಅವರಿಷ್ಟಕ್ಕೆ ಹೇಳ್ತಾರೆ, ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಇಷ್ಟಕ್ಕೆ ಹೇಳಿಕೆಯನ್ನು ಕೊಡ್ತಾರೆ. ಇಲ್ಲಿ ನೋಡಿದ್ರೆ ಗೃಹ ಮಂತ್ರಿಗೆ ಪಾಪ ಏನು ಗೊತ್ತಿಲ್ಲ. ಮತ್ತೆ ಅದೇ ನನಗೆ ಮೊದಲೇ ಮಾಹಿತಿ ಇದ್ದರೆ ನಾನು ಪ್ರಿವೆಂಟ್ ಮಾಡ್ತೀನಿ ಅಂತ ಹೇಳುವಂಥ ದುಸ್ಥಿತಿ ಅವರಿಗೆ ತಂದಿಟ್ಟಿದ್ದಾರೆ. ಈ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಇದೆ. ಇಂಥ ವ್ಯವಸ್ಥೆ ಬಗ್ಗೆ ಜನ ಸುಮ್ಮನೆ ಇದರ ವಿರುದ್ಧ ಮಾಡಬೇಕು. ಇವತ್ತು ಕಾಡಾನೆಗಳ ಇದಕ್ಕೆ ನಮ್ಮ ಸರ್ಕಾರದ ಕೊನೆಯ ಬಡ್ಜೆಟಲ್ಲಿ ನಾವು ರೈಲ್ವೆ ಕಂಬಿ ಹಾಕಿ ಪ್ರಿವೆಂಟ್ ಮಾಡಿದ್ದೇವೆ. ಉತ್ತರ ಕೊಡಗಿನಲ್ಲಿ ಇರ್ಬೋದು, ಸೋಮವಾರಪೇಟೆ ಭಾಗದಲ್ಲಿ ಇರ್ಬೋದು. ಆ ರೈಲ್ವೆ ಕಂಬಿ, ರೈಲ್ವೆ ಟ್ರ್ಯಾಕ್ ಇದನ್ನು ಹಾಕಿ ಮಾಡಿದ್ದೇವೆ. ಆನೆಗಳ ಪ್ರಿವೆನ್ಷನ್ ಆಗಿದೆ, ಬಾಳೆಲೆ ಆ ಭಾಗದಲ್ಲಿ ಎಲ್ಲವೂ ಆಗಿದೆ. ನಾವು ನೂರೈವತ್ತು ಕೋಟಿ ಇಟ್ಟಿದ್ದೆವು. ಆದರೆ ನಮ್ಮ ಬಡ್ಜೆಟನ್ನು ಅವರ ಅನುಷ್ಠಾನ ಇರಲಿ, ಬೇರೆ ಬಡ್ಜೆಟ್ ನೂರಿಪ್ಪತ್ತು ಕೋಟಿ ರೂಪಾಯಿ ಇಟ್ಟಿದ್ದರು. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಿದ್ದರಾಮಯ್ಯನವರ ಈ ಅವಧಿಯ ಮೊದಲ ಬಡ್ಜೆಟಲ್ಲಿ ಎಷ್ಟು ಖರ್ಚು ಮಾಡಿದ್ದಾರೆ? ನೀವೇನಾದರೂ ಒಂದು ಸಲ ತಿಥಿಮತಿಯೋ ಆ ಭಾಗದಲ್ಲಿ ಹೋಗಿ ಒಂದು ಅಡಿ ರೈಲ್ವೆ ಕಬ್ಬಿಯ ಬೇಲಿ ಹಾಕಿದಾರಾ?